ನಮಸ್ತೆ ಫ್ರೆಂಡ್ಸ್, ನೋಡಿ ಇವತ್ತಿನ ದಿನಗಳಲ್ಲಿ ನಮಗೆ ಅಡುಗೆಗೆ ತುಂಬ ಮುಖ್ಯವಾಗಿ ಬೇಕಾಗಿರೋದು ಕೊತ್ತಂಬರಿ ಸೊಪ್ಪು. ಅದಿಲ್ಲದೆ ನಮಗೆ ಅಡುಗೆನೇ ಆಗಲ್ಲ ಅಲ್ವಾ? ಹಾಗಾಗಿ ನಾವು ಮನೆಯಲ್ಲೇ ಪಾಟಲ್ಲೇ ತುಂಬ ದಿನ ಉಳಿಯೋ ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹೇಗೆ ಸೀಡ್ಸಿಂದ ಗ್ರೋ ಮಾಡ್ಕೋಬೋದು ಅನ್ನೋದನ್ನು ಇವತ್ತು ನಾನು ಹೇಳ್ತೀನಿ. ತುಂಬ ದಿನ ಬರುತ್ತೆ, ಒಂದು 2ರಿಂದ 3 ತಿಂಗಳ ಈ ರೀತಿ ನಾವು ಬೀಜಗಳನ್ನು ಹಾಕಿ ಸಸಿ ಮಾಡಿಕೊಂಡ್ರೆ ಒಂದು 2ರಿಂದ 3 ತಿಂಗಳ ನಾವು ಈ ಸಸಿನ ಇಟ್ಕೊಂಡು ಬಳಸ್ಕೋಬೋದು. ಮನೆಯಲ್ಲೇ ಯಾವಾಗ ಬೇಕೋ ಆವಾಗ ನಾವು ಈ ಕೊತ್ತಂಬರಿ ಸಸಿಗಳನ್ನು ಎಲೆಗಳನ್ನು ಕಿತ್ಕೊಂಡು ಬಳಸ್ಕೋಬೋದು. ಅದು ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದಿದ್ದರೆ, ಅಂದರೆ ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ, ಇನ್ನೂ ಹೆಚ್ಚು ಹೊಸ ಹೊಸ ವಿಡಿಯೋಗಳನ್ನು ತರಲಿಕ್ಕೆ ಹೆಲ್ಪ್ ಆಗುತ್ತೆ. ಇವತ್ತು ನಾನು ಹೇಳೋ ರೀತಿಯಲ್ಲಿ ಗ್ರೋ ಮಾಡಿಕೊಂಡ್ರೆ ಒಂದು 2ರಿಂದ 3 ತಿಂಗಳ ಎಲೆಗಳನ್ನು ಕೊಯ್ಕೊಂಡು ನಾವು ಅಡುಗೆಗಳಿಗೆ ಬಳಸ್ಕೋಬೋದು. ಅದು ಯಾವ ರೀತಿ ಅಂತ ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ಮಾತ್ರ ಗೊತ್ತಾಗತ್ತೆ. ನೋಡಿ, ಇಲ್ಲಿ 2 ರೀತಿಯ ಬೀಜಗಳನ್ನು ತೊಗೊಂಡಿದ್ದೀನಿ. ಇದು ಒಂದು ನಾನು ಬೀಜ ಹಾಕಲಿಕ್ಕೆ ಅಂತ ತಂದಿರುವಂಥ ಸೀಡ್ಸು, ಮತ್ತೊಂದು ಅಡುಗೆಗೆ ಅಂತ ತಂದಿರುವಂಥ ಸೀಡ್ಸು. ಅಡುಗೆಯಂತೆ ತಂದಿರುವಂಥ ಸೀಡ್ಸನ್ನು ಹಾಕ್ಕೋಬೋದು, ಆದರೆ ಅದು ತುಂಬ ದಿನ ಬರಲ್ಲ. ಯಾಕಂದರೆ ಅದನ್ನು ನಾವು ಎಲೆನ ಕೊಯ್ಕೊಂಡು ಬಳಸೋಕೆ ಬರಲ್ಲ. ಹಾಗಾಗಿ ಇದನ್ನು ಕೂಡ ಹಾಕ್ಕೊಂಡ್ರೆ ಅದನ್ನು ಗಿಡನ ಕಿತ್ತು ನಾವು ಅಡುಗೆಗೆ ಬಳಸ್ಕೋಬೋದು. ಆದರೆ ಇದು ನಿಮ್ಮ ಅಂಗಡಿ ಹತ್ತಿರ, ಯಾವುದಾದ್ರೂ ಅಂಗಡಿ ಹತ್ತಿರ ಬೀಜಗಳ ಭಂಡಾರ ಏನಾದರೂ ಇದ್ದರೆ ನೋಡಿ ಅದನ್ನು ತರಿಸ್ಕೋಬೋದು. ಇಲ್ಲ ಆನ್ಲೈನಲ್ಲಿ ಈ ರೀತಿ ಸೀಡ್ಸ್ ಸಿಗತ್ತೆ, ಕೊತ್ತಂಬರಿ ಸೀಡ್ಸು. ಈಗೆಲ್ಲ ಕೊತ್ತಂಬರಿ ಸಸಿ ಬರತ್ತಲ್ಲ, ಅದೇ ರೀತಿ ಇದೇ ಬೀಜನ ಹಾಕ್ತಾರೆ. ಇದು ತುಂಬ ದಿನ ಬಾಳಿಕೆ ಬರುತ್ತೆ ಈ ಬೀಜನ ಹಾಕೋದ್ರಿಂದ, ಮತ್ತು ಗಿಡ ತುಂಬ ಹೆಲ್ದಿಯಾಗಿ ಕೂಡ ಬರುತ್ತೆ. ಇದಕ್ಕೆ ನಾವು ಸ್ವಲ್ಪ ಬಣ್ಣನ ಹಾಕಿರ್ತಾರೆ, ಕೆಮಿಕಲ್ನ ಹಾಕಿ ಅದನ್ನು ಸ್ಟೋರ್ ಮಾಡಿರ್ತಾರೆ. ಆ ರೀತಿ ಸೀಡ್ಸನ್ನೇ ನಾನು ತಗೊಂಡ್ಕೊಂಡು ಹಾಕ್ಕೊಂಡ್ರೆ ತುಂಬ ದಿನ ಬರುತ್ತೆ. ನೋಡಿ ಯಾವ ರೀತಿ ಅಂತ ಮುಂದೆ ನೋಡ್ತಾ ಹೋಗಿ ನಾನು ಯಾವ ರೀತಿ ಹಾಕ್ತೀನಿ ಅಂತ. ನಾವಿಲ್ಲಿ ಯಾವುದೇ ಕೊತ್ತಂಬರಿನ ಬಳಸಬೇಕಾದ್ರೂ ಅದನ್ನು 2 ಭಾಗಗಳನ್ನಾಗಿ ಮಾಡ್ಕೋಬೇಕು. ಈ ರೀತಿ ಭಾಗಗಳನ್ನಾಗಿ ಮಾಡಿಕೊಂಡು ಹಾಕಿದಾಗ ಬೇಗ ಜರ್ಮಿನೇಟ್ ಆಗತ್ತೆ ಅಂತ ಅಷ್ಟೇ. ಇಲ್ಲಾಂದರೆ 2 ಸಸಿ ಬರುತ್ತೆ, ಒಂದರೊಳಗಡೆ 2 ಸಸಿ ಬರುತ್ತೆ ನೀವು ಹಾಕ್ಕೊಂಡ್ರೆ. ಇಲ್ಲಾಂದರೆ ನೀವು ಈ ರೀತಿ ಮಾಡಿಕೊಂಡಾಗ ತುಂಬ ಬೇಗ ಅದು ಬರುತ್ತೆ ಕೊತ್ತಂಬರಿ ಸಸಿ. ಹಾಗಾಗಿ ನಾನಿಲ್ಲಿ ಅದನ್ನು ಈ ರೀತಿ ಸ್ವಲ್ಪ ನಿಧಾನವಾಗಿ ನಾವು ಪ್ರೆಸ್ ಮಾಡಿ ಮಾಡಿದಾಗ ಅದು 2 ಹೋಳಾಗತ್ತೆ. ಆ ಬೀಜವನ್ನು ಆಯ್ಕೆ ಮಾಡಿಕೊಂಡು ನಾವು ಅದನ್ನು ನೀರಲ್ಲಿ ಒಂದು ದಿನ 2 ದಿನ ಹಾಗೆ ನಾವು ನೆನೆಸಿಡಬೇಕು. ನೀರಲ್ಲಿ ನೆನೆಸಿಟ್ಟಾಗ ಅದು ಚೆನ್ನಾಗಿ ಮೊಳಕೆ ಬರಲಿಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ನಾವು ನೀರಲ್ಲಿ ನೆನೆಸಿಡೋದು ತುಂಬ ಮುಖ್ಯ ಆಗಿರುತ್ತೆ. ಇಲ್ಲಾಂದರೆ ಕೊತ್ತಂಬರಿ ಸಸಿ ಆಗಲಿಕ್ಕೆ ಒಂದು 8ರಿಂದ 10 ದಿನ ಬೇಕಾಗತ್ತೆ ನಾವು ಹಾಗೆ ಮಣ್ಣಲ್ಲಿ ಹಾಕೋದಾದರೆ. ಇಲ್ಲಾಂದರೆ ಒಂದು 7 ದಿವಸಕ್ಕೆಲ್ಲ ಇದು ಸಸಿ ಬರುತ್ತೆ. ನಾವು ಇಲ್ಲಿ 2 ದಿವಸ ನೀರಲ್ಲಿ ನೆನೆಸಿ ಆಮೇಲೆ ಅದನ್ನು ಸೋಸಿ ಹಾಕಬೇಕಾಗತ್ತೆ. ನಾವಿದು ಮೊಳಕೆ ಬಂದ ಮೇಲೆ ಹಾಕೋ ಅವಶ್ಯಕತೆ ಇರಲ್ಲ. ನೋಡಿ, ನಾನಿಲ್ಲಿ ಪಾಟಿಂಗ್ ಮಿಕ್ಸ್ಗೆ ಒಂದಷ್ಟು ಮಣ್ಣನ್ನು ಹಾಕ್ಕೊಂಡು ಒಂದು 30% ಗೊಬ್ಬರ ಮತ್ತು 30% ಭತ್ತದ ಹೊಟ್ಟನ್ನು ಹಾಕ್ಕೊಂಡು ಪಾಟಿಂಗ್ ಮಿಕ್ಸ್ನ ಮಾಡಿಕೊಂಡು ನಾನಿಲ್ಲಿ ಪಾಟಿಗೆ ತುಂಬಿಕೊಂಡಿದ್ದೀನಿ. ನೋಡಿ, ಈ ರೀತಿ ಅದು ಮೊಳಕೆ ಬರೋದ್ರೊಳಗಡೆ ನಾವು ಹಾಕಬೇಕು, ಇಲ್ಲಾಂದರೆ ಒಣಗೋಗ್ಬಿಡತ್ತೆ. ನಾವಿಲ್ಲಿ ಕೋಕೋಪಿಟ್ಟನ್ನು ಕೂಡ ಸ್ವಲ್ಪ ಯೂಸ್ ಮಾಡ್ಬೋದು, ಆದರೆ ತುಂಬ ಯೂಸ್ ಮಾಡಿದರೆ ಗಿಡ ಬಿದ್ದೋಗುತ್ತೆ ಮೇಲೆ ಬಂದ ಮೇಲೆ, ಮತ್ತು ಅಷ್ಟೊಂದು ಚೆನ್ನಾಗಿ ಬರಲ್ಲ. ಹಾಗಾಗಿ ನಾವು ಈಗ ಸೀಡ್ಸನ್ನು ಹಾಕಬೇಕಾದ್ರೆ ಒಂದಷ್ಟು ನಾನು ಭತ್ತದ ಹೊಟ್ಟು ಮತ್ತು ಗೊಬ್ಬರ, ಮಣ್ಣು, ಗೊಬ್ಬರನೂ ಕೂಡ ಸ್ವಲ್ಪ ಕಡಿಮೆನೇ ಪ್ರಮಾಣದಲ್ಲಿ ಹಾಕಿದ್ದೀನಿ. ಯಾಕಂದರೆ ನಾವು ಸೀಡ್ಸ್ ಹಾಕಿದರೆ ತುಂಬ ಗೊಬ್ಬರ ಹಾಕಿದರೆ ಬಿದ್ದು ಹೋಗೋ ಸಾಧ್ಯತೆ ಇರುತ್ತೆ ಅಂತ. ನೀವು ಬೇಕಾದರೆ ಸ್ವಲ್ಪ ಜಾಸ್ತಿ ಗೊಬ್ಬರ ಹಾಕಿದರೂ ಪರವಾಗಿಲ್ಲ, ಆದರೆ ಕೆಲವೊಂದು ಸಾರಿ ನಾವು ಗೊಬ್ಬರ ಹೆಚ್ಚಾಕಿದಾಗ ಗಿಡ ಮೇಲೆ ಬಂದ ಮೇಲೆ ಬಿದ್ದು ಹೋಗೋ ಸಾಧ್ಯತೆ ಇರುತ್ತೆ, ಈ ರೀತಿ ಟೈಟಾಗಿ ಬರಲ್ಲ. ಹಾಗಾಗಿ ನೋಡಿ, ನಾನಿಲ್ಲಿ ಒಂದು 50% ಮಣ್ಣನ್ನು ತೊಗೊಂಡ್ರೆ 30% ಗೊಬ್ಬರನ ಹಾಕಿ, ಭತ್ತದ ಹೊಟ್ಟನ್ನು ಅಷ್ಟೇ 30%ನ್ನು ಹಾಕಿ, ಕೋಕೋಪೀಟನ್ನು ನಾನಿಲ್ಲಿ ಹಾಕಿಲ್ಲ, ನೀವು ಬೇಕಾದರೆ ಒಂದು 10% ಕೋಕೋಪೀಟನ್ನು ಹಾಕ್ಕೋಬೋದು. ಇದಕ್ಕೆ ಹುಡಿ ಹುಡಿಯಾಗಿರುವಂಥ ಮಣ್ಣನ್ನು ತೊಗೊಂಡ್ರೆ ನೀವು ಮರಳನ್ನು ಹಾಕೋ ಅವಶ್ಯಕತೆ ಇರಲ್ಲ. ನೀವು ಹುಡಿ ಹುಡಿ ಆಗಿರುವಂಥ ಮಣ್ಣು ಅಲ್ಲದೆ ಹೋದರೆ ಸ್ವಲ್ಪ ಮರಳನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಾವು ಪಾಟಿಂಗ್ ಮಿಕ್ಸ್ಗೆ ಮಣ್ಣನ್ನು ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗಿ ಪ್ರೆಸ್ ಮಾಡಿಕೊಂಡು ಆ ಸೀಡ್ಸನ್ನು ಹಾಕಿ ಮತ್ತೆ ಮೇಲಿಂದ ಆ ಸೀಡ್ಸ್ ಕವರ್ ಆಗೋ ಹಾಗೆ ನಾವು ಪಾಟಿಂಗ್ ಮಿಕ್ಸ್ನ ಮೇಲಿಂದ ಹಾಕಿ ಸ್ವಲ್ಪ ಪ್ರೆಸ್ ಮಾಡಬೇಕು. ಅದು ನಾವು ನೀರು ಹಾಕಿದಾಗ ಮತ್ತೆ ಅದು ಎದ್ದು ಬರಬೇಕಾದ್ರೆ ಮೇಲೆ ಬರಬಾರ್ದು ಅಂತ. ಹಾಗೆ ನಾನಿಲ್ಲಿ ಸ್ವಲ್ಪ ಫಂಗಿಸೈಡನ್ನು ಹಾಕ್ತೀನಿ. ನೀವು ಇರುವೆ ಪೌಡ್ರ್ ಏನಾದರೂ ಇದ್ದರೆ ಹಾಕಿ. ನಾವು ನೀರನ್ನು ಇದಕ್ಕೆ ಸ್ಪ್ರೇ ಮಾಡಿದರೆ ಸಾಕಾಗತ್ತೆ. ಇವತ್ತೊಂದು ಸ್ವಲ್ಪ ಜಾಸ್ತಿ ಹಾಕಿ ಆಮೇಲೆ 2 ದಿವಸಕ್ಕೊಂದು ಸಾರಿ ನೀರು ಹಾಕಿದರೂ ಸಾಕಾಗತ್ತೆ. ಮತ್ತು ನಾವು ಇದನ್ನು ಬೀಜವನ್ನು ಹಾಕಿದ ಮೇಲೆ ಬಿಸಿಲಲ್ಲಿ ಇಡಬಾರ್ದು, ಸ್ವಲ್ಪ ನೆರಳಲ್ಲೇ ಇಡಬೇಕು. ನಿಮ್ಮ ಹತ್ರ ನೆರಳು ಇಲ್ಲ ಅಂದರೆ ಯಾವುದಾದ್ರೂ ಪ್ಲೇಟ್ ಅಥವಾ ಏನಾದರೂ ಒಂದು ರಟ್ಟಿನ ಪೀಸು ಏನಾದರೂ ಒಂದನ್ನು ಮುಚ್ಚಿ ಇಡ್ಬೋದು. ಆಮೇಲೆ ತೆಗೆದು ಸಸಿ ಬಂದ ಮೇಲೆ ನೀವು ಅದನ್ನು ತೆಗೆದು ಸ್ವಲ್ಪ 1 ಗಂಟೆ ಅಥವಾ 2 ಗಂಟೆಗಳ ಕಾಲ ಬಿಸಿಲು ಬರುವಂಥ ಜಾಗದಲ್ಲಿ ನೀವು ಇದನ್ನು ಇಡ್ಬೋದು. ಈ ಚಳಿಗಾಲದಲ್ಲಿ 7ರಿಂದ 8 ದಿವಸಕ್ಕೆಲ್ಲ ಸಸಿ ಬರುತ್ತೆ. ಸ್ವಲ್ಪ ನಮಗೆ ವಾತಾವರಣದ ಮೇಲೆ ಸಸಿ ಬರೋದಾಗಿರುತ್ತೆ. ಇದು ನೋಡಿ, 15 ದಿವಸ ಆದಮೇಲಿನ ಸಸಿಗಳು ನೋಡಿ ಎಷ್ಟು ಚೆಂದಾಗಿ ಸಸಿ ಬಂದಿದೆ. ಹಾಗೆ ಸ್ವಲ್ಪ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಆದರೆ ಇದು ಸ್ಟ್ರೆಂತ್ ಇಲ್ಲ. ಈ ರೀತಿ ಗಿಡಗಳನ್ನು ನಾವು ಹಾಗೆ ಕೂಡ ಕಿತ್ಕೋಬಹುದು, ಆದರೆ ಇದು ಸ್ಟ್ರೆಂತ್ ಆಗಬೇಕು ಅಂದರೆ ನಾನಿವತ್ತು ಇದು ತುಂಬ ಒತ್ತೊತ್ತಿಗೆ ಇದೆ, ಹಾಗಾಗಿ ಇದರಲ್ಲಿ ಗಿಡ ತುಂಬ ಚೆನ್ನಾಗಿ ಬರಲ್ಲ ಇನ್ಮೇಲೆ ಇದರಲ್ಲೇ ನಾವು ಇಟ್ಟಾಗ. ಹಾಗಾಗಿ ನಾವು ಇದನ್ನು ಕಿತ್ತು ಬೇರೆ ಕಡೆ ಶಿಫ್ಟ್ ಮಾಡಿಕೊಂಡ್ರೆ ಇನ್ನೂ ಒಂದಷ್ಟು ಚೆನ್ನಾಗಿ ಬರುತ್ತೆ ಗಿಡಗಳು. ಹೆಚ್ಚೆಚ್ಚು ಗಿಡಗಳನ್ನು ನಾವು ಮಾಡ್ಕೋಬೋದು ಇದನ್ನು.
ತುಂಬ ದಿನ ಬರುವಂತೆ ನಾವು ಇದನ್ನು ಮಾಡ್ಕೋಬೋದು. ಯಾವ ರೀತಿ ಅಂತ ಹೇಳ್ತೀನಿ ನೋಡಿ. ಇದರಲ್ಲೇ ಬಿಟ್ಟಾಗ ಅದಕ್ಕೆ ಆಹಾರ ಕೂಡ ಸಾಕಾಗಲ್ಲ ಇಷ್ಟು ಹೊತ್ತಿಗಿದ್ರೆ. ಹಾಗಾಗಿ ನೋಡಿ, ಒಂದಷ್ಟು ಸಸಿಗಳನ್ನು ಕಿತ್ಕೊಂಡು ನಾನು ಇದು ಒಂದಷ್ಟು ಇವತ್ತು ನಾನು ಗೊಬ್ಬರನ ಜಾಸ್ತಿ ಹಾಕಿ ಪಾಟಿಂಗ್ ಮಿಕ್ಸ್ನ ಮಾಡ್ಕೋತೀನಿ. ಯಾಕಂದರೆ ಇದು ನಾವು ಸೀಡ್ಸ್ ಹಾಕ್ತಾ ಇಲ್ಲ, ಗಿಡಗಳನ್ನು ನೆಡ್ತಾ ಇದ್ದೀವಿ. ಹಾಗಾಗಿ ನಾವು ಇಲ್ಲಿ ಒಂದು 50% ಗೊಬ್ಬರನ ಹಾಕಿ ನಾವಿಲ್ಲಿ ಕೋಕೋಪಿಟನ್ನು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಯಾಕಂದರೆ ನಮ್ಮ ತರಕಾರಿ ಗಿಡಗಳಿಗೆ ಒಂದಷ್ಟು ನೀರು ಜಾಸ್ತಿ ಬೇಕಾಗತ್ತೆ. ಹಾಗಾಗಿ ಕೋಕೋಪೀಟು ಅದಕ್ಕೆ ಹೆಲ್ಪ್ ಮಾಡತ್ತೆ, ತೇವಾಂಶ ಇರುವಂತೆ ಮಾಡತ್ತೆ. ನೋಡಿ, ಈ ರೀತಿ ಸಸಿಗಳನ್ನು ಕಿತ್ಕೊಂಡು ನಾನಿಲ್ಲಿ ಒಂದು ಕವರ್ಗೆ ಮಣ್ಣನ್ನು ಫಿಲ್ ಮಾಡ್ಕೊಂಡಿದ್ದೀನಿ. ಆ ಕವರ್ ಒಳಗಡೆ ನಾನು ಸ್ವಲ್ಪ ದೂರ ದೂರದಲ್ಲಿ ಎರಡೆರಡು ಸಸಿಗಳನ್ನು ಕಲೆಕ್ಟ್ ಮಾಡಿಕೊಂಡು ನೆಡ್ತೀನಿ. ಅದು ನೋಡಿ ತುಂಬ ಚೆನ್ನಾಗಿ ಬರುತ್ತೆ. ನಾವು ಈ ರೀತಿ ಮಾಡಿಕೊಂಡ್ರೆ ತುಂಬ ದಿನ ಬರುತ್ತೆ. ಇದಿಷ್ಟೇ ಗಿಡದಲ್ಲಿ ಒಂದು ತುಂಬ ಕೊತ್ತಂಬರಿ ಸೊಪ್ಪಾಗತ್ತೆ. ನಮಗೆ ಬೇಕಾಗುವಷ್ಟು ಕೊತ್ತಂಬರಿ ಸೊಪ್ಪು ಇದಿಷ್ಟರಲ್ಲೇ ಆಗತ್ತೆ. ನಾವು ಈ ರೀತಿ ಕಿತ್ತು ನೆಡದೆ ಹೋದರೆ ಅಲ್ಲೇ ತುಂಬ ಸಣ್ಣದಾಗಿ ಗಿಡ ಬರುತ್ತೆ, ತುಂಬ ಚೆನ್ನಾಗಿ ಬರಲ್ಲ. ಮುಂದೆ ತೋರಿಸ್ತೀನಿ ನಾನು ಯಾವ ರೀತಿ ಇದೆ ಅಂತ. ಯಾಕಂದರೆ ಅದರ ಎರಡು ಡಿಫ್ರೆನ್ಸಸ್ ನಿಮಗೆ ಗೊತ್ತಾದರೆ ನೀವು ಈ ರೀತಿ ಖಂಡಿತ ಮಾಡ್ತೀರಾ, ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ನಾವು ನೋಡಿ ಎರಡೆರಡು ಸಸಿಗಳನ್ನು ಕಿತ್ಕೊಂಡು ಇದು ತುಂಬ ಹಾಳಾಗಲ್ಲ. ಈ ಸಸಿ ನಾವು ಈ ರೀತಿ ಕಿತ್ತು ನೆಟ್ಟರೂ ಕೂಡ ತುಂಬ ಚೆನ್ನಾಗೇ ಬರುತ್ತೆ, ಹಾಳಾಗಲ್ಲ. ಈ ರೀತಿ ಸ್ವಲ್ಪ ದೂರ ದೂರದಲ್ಲಿ ನೆಟ್ಕೊಂಡ್ರೆ ಸಾಕು. ಒಂದೇ ಪಾಟ್ ಒಳಗಡೆ ನಾವು ಒಂದು 8-10 ಸಸಿಗಳನ್ನು ನೆಟ್ಕೊಂಡ್ರೆ ಆಹಾರ ಅದಕ್ಕೆ ಹೆಚ್ಚು ಸಿಗತ್ತೆ, ಆಗ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನಾವು ಇದು ಕಿತ್ತು ನೆಟ್ಟ ಮೇಲೆ ಒಂದು 2 ದಿವಸ ಅಥವಾ 3 ದಿವಸ ನೆರಳಲ್ಲಿ ಇಟ್ಟು ಆಮೇಲೆ ಸ್ವಲ್ಪ ಬಿಸಿಲು ಬರುವಂಥ ಜಾಗದಲ್ಲಿ ಇಟ್ಕೊಂಡ್ರೆ ತುಂಬ ದಿನ ಬರುತ್ತೆ. ನೋಡಿ, ಈ ರೀತಿ ಬೇರಿರುವ ತುದಿಯವರೆಗೂ ನಾವು ಅದನ್ನು ಮಣ್ಣನ್ನು ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ನೆಟ್ಕೊಂಡು ಎಲ್ಲ ಗಿಡಗಳನ್ನು ಬೇಕಾದರೆ ಇದೇ ರೀತಿ ನಾವು ನೆಟ್ಕೋಬೋದು. ನಾನು ಒಂದಷ್ಟು ಗಿಡಗಳನ್ನು ನೆಟ್ಟು ನಿಮಗೆ ತೋರಿಸಿದ್ದೀನಿ. ಲಾಸ್ಟಲ್ಲಿ ಹೇಗಿದೆ ಅಂತ ಕೂಡ ನಾನು ತೋರಿಸಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಈ ಗಿಡಗಳು. ಈ ರೀತಿ ಮಾಡೋದ್ರಿಂದ ಒಂದಷ್ಟು ಹೆಚ್ಚು ಕೊತ್ತಂಬರಿ ಸೊಪ್ಪು ನಮಗೆ ಸಿಗತ್ತೆ. ನೋಡಿ, ಈ ರೀತಿ ನಾನು ನೀರನ್ನು ಹಾಕಿ ಆಮೇಲೆ ನೀರನ್ನು ಒಂದು 2 ದಿವಸ ಸ್ಪ್ರೇ ಮಾಡ್ತೀನಿ. ಆಮೇಲೆ ಹಾಗೆ ಹಾಕ್ಬೋದು. ಒಂದು 2 ದಿವಸ ನೆರಳಲ್ಲಿ ಇಟ್ಟು ಆಮೇಲೆ ಬಿಸಿಲು ಬರುವಂಥ ಜಾಗದಲ್ಲಿ ಒಂದು 3ರಿಂದ 4 ಗಂಟೆ ಬಿಸಿಲು ಬಂದರೆ ಸಾಕಾಗತ್ತೆ. ಆ ರೀತಿ ಜಾಗದಲ್ಲಿ ಇಡಬೇಕು. ಸ್ವಲ್ಪ ನೀರನ್ನು ಹಾಕಿದ ಮೇಲೆ ಸ್ವಲ್ಪ ಪ್ರೆಸ್ ಮಾಡ್ತೀನಿ. ನೋಡಿ, ನಾನಿಲ್ಲಿ ನೆಟ್ಟು ಒಂದು 8 ದಿವಸ ಆಗಿದೆ. ಯಾವ ರೀತಿ ಡಿಫ್ರೆನ್ಸಸ್ ಕಾಣಿಸುತ್ತೆ ಅಂತ ನೀವೇ ನೋಡಿ. ಇದು ನಾನು ನೆಟ್ಟಿರೋವಂಥ ಗಿಡ ಮತ್ತು ಆ ಕಡೆ ಇರೋದು ನಾನು ಬೀಜ ಹಾಕಿರೋವಂಥ ಗಿಡ. ಎಷ್ಟು ಚೆನ್ನಾಗಿ ಬಂದಿದೆ ನಾನು ಸಸಿ ನೆಟ್ಟಿರೋದು ಅಂತ ನೋಡ್ತಾ ಹೋಗಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ರೀತಿ ಬರಬೇಕು ಅಂದರೆ ಇದೇ ರೀತಿ ನೀವು ಗಿಡಗಳನ್ನು ಮಾಡ್ಕೊಳ್ಳಿ. ಹಾಗೆ ಮತ್ತು ನಾವು ಇದಕ್ಕೆ ಬೇಕಾದರೆ ಸ್ವಲ್ಪ ಪಾಟಿಂಗ್ ಮಿಕ್ಸ್ನ ನಾನಿವತ್ತು ಸ್ವಲ್ಪ ಹಾಕ್ಕೊಡ್ತೀನಿ. ಯಾಕಂದರೆ ಇನ್ನೂ ಗಿಡ ಚೆನ್ನಾಗಿ ಬರಬೇಕು ಅಂದರೆ ಒಂದಷ್ಟು ಪಾಟಿಂಗ್ ಮಿಕ್ಸ್ ಅಥವಾ ಗೊಬ್ಬರಗಳನ್ನು ಹಾಕ್ಕೊಟ್ರೆ ಇನ್ನೂ ಒಂದಷ್ಟು ದಿನ ಚೆನ್ನಾಗಿ ಬರುತ್ತೆ. ನಾವು ಹಾಗೆ ಇದನ್ನು ಗಿಡವನ್ನು ಕಿತ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಇದನ್ನು ನಾವು ಕೆಳಗಡೆ ಎಲೆಗಳನ್ನು ಕಿತ್ಕೊಂಡು ನಾವು ಅಡುಗೆಗೆ ಬಳಸ್ಬೋದು. ನಮಗೆ ಬೇಕಾಗುವಷ್ಟು ಕೊತ್ತಂಬರಿ ಸೊಪ್ಪು ನಾವು ಮನೆಯಲ್ಲೇ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.